ಸಾಮಾನ್ಯವಾಗಿ ಬಡವರು, ಕೆಳ ಮಧ್ಯಮ ವರ್ಗದವರು ಜೀವನ, ಅವ್ರ ಜೀವನ ಬಹಳ ಕಷ್ಟ ಆಯ್ತು. ಅದಕ್ಕೋಸ್ಕರ ಅವ್ರಿಗೆ ಕೊಂಡ್ಕೊಳ್ತಕ್ಕಂಥ ಶಕ್ತಿಯನ್ನ ಹೆಚ್ಚು ಮಾಡಬೇಕು, ಕೊಂಡ್ಕೊಳ್ತಕ್ಕಂಥ ಶಕ್ತಿಯನ್ನ ಹೆಚ್ಚು ಮಾಡಬೇಕು ಅಂತೇಳಿ ಇವತ್ತು ಒಂದು ತಿಂಗಳಿಗೆ ಐದರಿಂದ ಆರು ಸಾವಿರ ಕೋಟಿ ರೂಪಾಯಿ ಅವ್ರ ಕೈಗೆ ಕೊಡ್ತಾ ಇದ್ದಾರೆ. ಅಂದ್ರೆ ಉಳಿತಾಯದ ಮೂಲಕ, ನಾವು ನಗದು ಕೊಡೋದ್ರ ಮೂಲಕ ಎಲ್ಲ ಸೇರಿ ಐದರಿಂದ ಆರು ಸಾವಿರ ರೂಪಾಯಿ ತಿಂಗಳಿಗೆ, ಸುಮಾರು ನಾಲ್ಕು ಕೋಟಿ ನಾಲ್ಕು ಕೋಟಿ ಅರವತ್ತು ಲಕ್ಷ. ಕರ್ನಾಟಕದಲ್ಲಿ ಏಳು ಕೋಟಿ ಜನ ಇದ್ದಾರೆ ಅಂತಂದ್ರೆ ನಾಲ್ಕು ಕೋಟಿ ಅರವತ್ತು ಲಕ್ಷ ಜನರಿಗೆ ನಾವು ಪ್ರತಿ ಕುಟುಂಬಕ್ಕೆ ಈಗ ನಾಲ್ಕರಿಂದ ಅಲ್ಲ ಐದರಿಂದ ಆರು ಸಾವಿರ ರೂಪಾಯಿಗಳನ್ನ ಕೊಡ್ತಾರೆ. ವರ್ಷಕ್ಕೆ ಸುಮಾರು ಅರವತ್ತು ಅರವತ್ತು ಸಾವಿರ ಹೆಚ್ಚು ಹಣವನ್ನ ಪ್ರತಿ ಕುಟುಂಬಕ್ಕೆ ಕೊಡ್ತಾ ಇದ್ದೀವಿ. ಇದರಿಂದ ಕೊಂಡ್ಕೊಂಡ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಜಾಸ್ತಿ ಆಗಿದೆ. ನಾನು ಅರಸೀಕೆರೆಯಲ್ಲಿ ಆ ಭಾಷಣ ಮಾಡ್ತಾ ಇದ್ದೆ ಎಲೆಕ್ಷನ್ ಟೈಮ್ನಲ್ಲಿ. ಒಬ್ಬ ಹೆಣ್ಮಗಳು ಆ, ಸುಮಾರು ಆ, ನಲವತ್ತು ವರ್ಷ ಇರಬೇಕು. ಆ ಹೆಣ್ಮಗಳು ಒಂದು ಹೂನಾರ ಹಿಡ್ಕೊಂಡಿದ್ರು. ನಾನು ಮೇಲ್ಗಡೆಯಿಂದ ನೋಡಿದೆ, ಕೆಳಗಡೆ ಭಾಷಣ ಎಲ್ಲ ಮುಗಿಸಿ ಕೆಳಗಡೆ ಬಂದಾಗ ಎಮ್ಮನ ಹತ್ರ ಹೋದೆ. ನೀನು ಯಾಕಮ್ಮ ಹೂನಾರ ಹಿಡ್ಕೊಂಡಿದೀಯ, ಯಾರಿಗ ಹಾಕ್ಬೇಕು ಅಂತ ಹಿಡ್ಕೊಂಡಿದ್ದೀನಿ, ನಿಮ್ಗೆ ಹಾಕಕ್ಕೆ ಹಿಡ್ಕೊಂಡಿದ್ದೀನಿ ಸರ್. ಆಮೇಲೆ ಏನಿದು, ಏನು ವಿಶೇಷ ಏನು ಅಂತ ಕೇಳಿದೆ. ಇಲ್ಲ, ನಾನು ನೀವು ಆ, ಶಕ್ತಿ ಯೋಜನೆ ಜಾರಿಗೆ ತಂದ್ಮೇಲೆ ಅನೇಕ ಭಾಗಗಳಲ್ಲಿ ಟಿಕೆಟ್ ಇಲ್ದೇನೆ ಪ್ರಯಾಣ ಮಾಡಿದ್ದೀನಿ, ದೇವಸ್ಥಾನಗಳಿಗೆ ಹೋಗಿದ್ದೀನಿ, ಪ್ರೇಕ್ಷಣೀಯ ಸ್ಥಳಗಳಿಗೆ ಹೋಗಿದ್ದೀನಿ, ಟೂರಿಸಂ ಸೆಂಟರ್ಗಳಿಗೆ ಹೋಗಿದ್ದೀನಿ, ತವ್ರ ಮನೆಗಳಿಗೆ ಹೋಗಿದ್ದೀನಿ, ಸ್ನೇಹಿತರ ಮನೆಗಳಿಗೆ ಹೋಗಿ ಅಲ್ಲೆಲ್ಲ ದುಡ್ಡು ಕೊಡದೇನೆ ಟಿಕೆಟ್ ತಗೊಂಡಿದ್ನಲ್ಲ, ಆ ಟಿಕೆಟ್ಗಳನ್ನೆಲ್ಲ ಸಂಗ್ರಹ ಮಾಡಿ ಅದರಲ್ಲೇ ಒಂದು ಹೂನಾರ ಕಟ್ಟಿದ್ದೀನಿ ಅಂತ ಹೇಳಿ. ಅರಸೀಕೆರೆಯಲ್ಲಿ ಒಬ್ಬ ಹೆಣ್ಣು ಮಗಳು ಕಾ ಟಿಕೆಟ್ ತಗೊಂಡಿದ್ರಲ್ಲ ಅವ್ರು ಎಲ್ಲ ಕಡೆ ಹೋಗಿ ಹೋಗಿದ್ದ ಕಡೆ ಎಲ್ಲ ಟಿಕೆಟ್ ತಗೊಂಡಿದ್ರಲ್ಲ, ಆ ಟಿಕೆಟ್ಗಳನ್ನೆಲ್ಲ ಸಂಗ್ರಹ ಮಾಡಿ ಆ ಟಿಕೆಟ್ಗಳಿಂದಲೇ ಒಂದು ಹೂನಾರ ಮಾಡಿ ಆ ಹೂನಾರ ನನಗೆ ಹಾಕೋದು. ಇದಕ್ಕಿಂತ ತೃಪ್ತಿ ಇನ್ನೊಂದಿದೆಯಾ? ಇದಕ್ಕಿಂತ ಸಮಾಧಾನ ತರ್ತಕ್ಕಂಥದ್ದು ಇನ್ನೊಂದು ಇದೆಯಾ?